davanagere ಜಿಲ್ಲಾಸ್ಪತ್ರೆಯಲ್ಲಿ ಕೋವಿಡ್ ಸಮಯದಲ್ಲಿ ಹಗರಣ ಮಾಡಿದ್ದೇನೆಂದು ಸಚಿವ SSMallikarjun ಆರೋಪ ಮಾಡಿದ್ದು, ಈಗ ನಿಮ್ಮದೇ ಸರ್ಕಾರ ಇದ್ದು ಕೋವಿಡ್ ಸಂದರ್ಭದಲ್ಲಿ ಹಗರಣ ನಡೆದಿದ್ದರೆ ತನಿಖೆ ಮಾಡಿಸಲಿ, ಯಾರು ಹಗರಣ ನಡೆಸಿದ್ದಾರೆ, ಯಾರು ಯಾರು ಪಾಲುದಾರರಿದ್ದಾರೆ ಎಂಬುದನ್ನು ತನಿಖೆ ಮಾಡಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಿ ಎಂದು ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಸಂಸದನಾಗಿದ್ದಾಗ davanagere ಜಿಲ್ಲೆಗೆ ಪ್ರಮುಖ ಐದು ಯೋಜನೆಗಳಿಗೆ ಅನುದಾನ ಮಂಜೂರಾಗಿತ್ತು. ಆ ಎಲ್ಲ ಯೋಜನೆಗಳನ್ನ ನೂತನ ಸಂಸದರು ಪರಿಶೀಲನೆ ನಡೆಸಿ ಕಾಮಗಾರಿಗಳನ್ನ ಅಚ್ಚುಕಟ್ಟಾಗಿ ಮಾಡಿಸುವಂತೆ ತಿಳಿಸಿದ ಸಿದ್ದೇಶ್ವರ್, ನನಗೆ ಸಂಸದನಾಗಿ ಇಪ್ಪತ್ತು ವರ್ಷದ ಅನುಭವವಿದ್ದು ಬೇಕಿದ್ದರೆ ಹೊಸ ಸಂಸದರು ಸಲಹೆ ಕೇಳಲಿ, ನಾನು ಅವರಿಗೆ ಸಲಹೆ ಕೊಡುವೆ, ಅವರೇ ಬುದ್ಧಿವಂತರಿದ್ದರೆ ಸಮರ್ಪಕವಾಗಿ ಕೆಲಸ ಮಾಡಿಸಲಿ ಎಂದರು.
ಜನರಲ್ ಹಾಸ್ಪಿಟ್ಲಲ್ಲಿ ಕೋವಿಡ್ ಸಮಯದಲ್ಲಿ ಭಾಳ ಹಗರಣ ಆಗಿದೆ ಅಂತ ಹೇಳಿದ್ದನ್ನು ಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿ ಹೇಳಿದ್ದನ್ನು ನಾನು ಓದಿದ್ದೀನಿ. ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಮುಖ್ಯ ಸನ್ಮಾನ್ಯ ಮಂತ್ರಿಗೆ, ಜಿಲ್ಲಾ ಮಂತ್ರಿಗೆ, ನಿಮ್ಮದೇ ಸರ್ಕಾರ ಇದೆ, ಯಾರು ಹಗರಣ ಮಾಡಿದ್ದಾರೆ, ಯಾರ್ಯಾರು ಅದರಾಗೆ ಪಾಲ್ದಾರರಿದ್ದಾರೆ, ದಯವಿಟ್ಟು ಅವ್ರ ಮೇಲೆ ಆ್ಯಕ್ಷನ್ ತಗೊಳಕ್ಕೆ ತಾವು ಕ್ರಮ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ. ವಿಶೇಷವಾಗಿ ನನ್ನ ಒಂದು ಕೋರಿಕೆ, ಇಡೀ ರಾಜ್ಯದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಏನಿದಾವೋ ಎಲ್ಲವೂ ಕೂಡ ಮೂಡಾದ ರೀತಿಯಲ್ಲೇ ಆಗಿದ್ದಾವೆ ಅಂತ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರು ಮತ್ತು ಬೇರೆ ಬೇರೆ ಮುಖಂಡರುಗಳು. ಅಂದರೆ ಇಡೀ ರಾಜ್ಯದಲ್ಲಿ ಮೂಡಾದಲ್ಲಿ ಮೂಡ ಹೇಗಾಗಿದೆ ಹಾಗೆ ಎಲ್ಲ ಕಡೆಯೂ ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಬ್ಬ ನಿವೃತ್ತ ನ್ಯಾಯಮೂರ್ತಿಯನ್ನು ಇಟ್ಟು ತನಿಖೆ ಮಾಡಿಸಲಿ ಅಂತ ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ.